ಪ್ರೀತಿಯ ಸ್ನೇಹಿತರೆ, ನೀವು ತುಂಬ ಎಜುಕೇಟೆಡ್ ಆಗಿದ್ದು ನಿಮ್ಗೆ ಬೆಲೆ ಸಿಗ್ತಾ ಇಲ್ವಾ? ತುಂಬ ಓದಿದ್ರೂ ನಿಮಗೆ ನಿಮ್ಮ ಓದಿಗೆ ತಕ್ಕಂತೆ ಒಂದು ಉದ್ಯೋಗ ಸಿಗ್ತಾ ಇಲ್ವಾ? ಎಲ್ಲಿ ನಿಮಗೆ ಲ್ಯಾಕ್ ಆಗ್ತಿದೆ ಅಂತ ಗೊತ್ತಾಗ್ತಾ ಇಲ್ವಾ? ಹಾಗಿದ್ರೆ ಈ ಸಂಚಿಕೆಯನ್ನು ಪೂರ್ತಿಯಾಗಿ ನೋಡಿ. ನಮಸ್ತೆ ಪ್ರೀತಿ ವೀಕ್ಷಕರೇ, ಇವತ್ತು ನಾನು ಒಂದು ಕಡೆ ಹೋಗಿದ್ದೆ. ಅವರು ಕಟ್ಟಡ ಕಾರ್ಮಿಕರು, ಕಟ್ಟಡವನ್ನು ಕಟ್ತಾ ಇದ್ರು. ಅವ್ರನ್ನ ನಾನು ಮಾತಾಡಿಸಿದೆ. ಮಾತಾಡಿಸಿದಾಗ ತಿಳಿದು ಬಂತು, ಅವ್ರ ಹತ್ರ 10 ಎಕರೆ ನೀರಾವರಿ ಜಮೀನಿದೆ, MA B.Ed ಮಾಡಿದ್ದಾರೆ. ಆದರೂ ಕೂಡ ಕೆಲಸ ಇಲ್ಲದೆ, ನೀರಾವರಿ ಜಮೀನಲ್ಲಿ ಬೆಳೆ ಮಾಡೋದಕ್ಕೆ ದುಡ್ಡಿಲ್ಲದೆ ಅವರು ಕಟ್ಟಡ ಕಾರ್ಮಿಕರಾಗಿದ್ದಾರೆ. ಹಾಗೆ ಅವರ ಹಿನ್ನೆಲೆಯನ್ನ ಮಾತಾಡಿಸ್ತಾ ಹೋದಾಗ ಕೆಲವೊಂದು ವಿಷಯಗಳನ್ನು ನಾನು ಗಮನಿಸಿದೆ. ಅದು ನಿಮ್ಮಲ್ಲೂ ಇರಬಹುದು, ಅದೇ ನಿಮ್ಮ ಉದ್ಯೋಗಕ್ಕೆ ಅವಕಾಶ ಸಿಗದೆ ಹೋದ ಹಾಗೆ ಮಾಡ್ತಾ ಇರ್ಬೋದು. ಅದು ಯಾವ್ದ್ಯಾವ್ದು ಅಂತ ನೋಡೋಣ ಇವತ್ತಿನ ಸಂಚಿಕೆಯಲ್ಲಿ. ಇದು ಜೀವನ ಪ್ರಣತಿ ವಾಹಿನಿ. ನಾನು ನಿಮ್ಮ ಪ್ರೀತಿಯ life coach Sheela Bhat. ನಾನು ಪ್ರತಿ ಬುಧವಾರ ಉದ್ಯೋಗ, ವ್ಯಾಪಾರ, ಹಣಕಾಸು ಮಾಹಿತಿಯನ್ನ ಇಲ್ಲಿ ಕೊಡ್ತೀನಿ. ಇದು ನಿಮಗೆ ಉಪಯುಕ್ತವಾಗಿರುತ್ತೆ. ಆದ್ರಿಂದ ದಯವಿಟ್ಟು ಈ ವಿಡಿಯೋಗಳನ್ನ ನೋಡಿ, ಇಷ್ಟ ಆದಾಗ ಲೈಕ್ ಮಾಡಿ, ಬೇರೆಯವರಿಗೆ ಶೇರ್ ಮಾಡಿ, ವಾಹಿನಿಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರೀತಿಯ ಸ್ನೇಹಿತರೆ, ನೀವು ತುಂಬ ಎಜುಕೇಟೆಡ್ ಆಗಿದ್ದು ನಿಮ್ಗೆ ಬೆಲೆ ಸಿಗ್ತಾ ಇಲ್ವಾ? ತುಂಬ ಓದಿದ್ರೂ ನಿಮಗೆ ನಿಮ್ಮ ಓದಿಗೆ ತಕ್ಕಂತೆ ಒಂದು ಉದ್ಯೋಗ ಸಿಗ್ತಾ ಇಲ್ವಾ? ಎಲ್ಲಿ ನಿಮಗೆ ಲ್ಯಾಕ್ ಆಗ್ತಿದೆ ಅಂತ ಗೊತ್ತಾಗ್ತಾ ಇಲ್ವಾ? ಹಾಗಿದ್ರೆ ಈ ಸಂಚಿಕೆಯನ್ನು ಪೂರ್ತಿಯಾಗಿ ನೋಡಿ. ಮೊಟ್ಟ ಮೊದಲನೇದಾಗಿ ನಾನು ಅವರಲ್ಲಿ ಕಂಡಂತಹ ಅಂಶ ತುಂಬ ಕಡೆ ಇದೆ. ಏನಂತಂದರೆ ಅಡಾಪ್ಟಬಿಲಿಟಿ ಅಂತಾರೆ. ಅದನ್ನು ನಾನು ಗುರುವಾರದ ದಿವಸ ಈ ಒಂದು ವಿಷಯದ ಮೇಲೆ ವಿಶೇಷವಾಗಿ ಮಾಡ್ತೀನಿ. ಅದನ್ನು ನೀವು ತಿಳ್ಕೊಬೇಕು. ಅವಾಗ ನಿಮ್ಮ ಜೀವನದಲ್ಲಿ ಹೊಸ ಬದಲಾವಣೆಯನ್ನು ತಂದುಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಅವರಲ್ಲಿ ಹೊಸದಾಗಿ ಏನು ಬರ್ತಾ ಇದೆ, ಏನು ನಡೀತಾ ಇದೆ ಈ ಜಗತ್ತಿನೊಂದಿಗೆ ಆ ವ್ಯಕ್ತಿಗೆ ಮುಖಾಮುಖಿಯಾಗೋದು ಕಷ್ಟ ಆಗುತ್ತೆ. ಅದು ಅವರ ದೌರ್ಬಲ್ಯ ಒಂದನೇದು. ಎರಡನೇದು, ಆ ವ್ಯಕ್ತಿ ಎಲ್ಲ ಗೊತ್ತು, I mean ಗೌರ್ಮೆಂಟಲ್ಲಿ ಏನು ಸೌಲಭ್ಯ ಸಿಗುತ್ತೆ, ಏನು ನಡೀತಾ ಇದೆ ಜಗತ್ತಲ್ಲಿ ಎಲ್ಲ ಗೊತ್ತು, ಚೆನ್ನಾಗಿ ಮಾತಾಡೋಕೆ ಬರುತ್ತೆ, ಎಲ್ಲ ಗೊತ್ತು. ಆದರೆ ಒಳಗಡೆಯಿಂದ ಒಂದು ಆತ್ಮವಿಶ್ವಾಸ ಇಲ್ಲ. ಈ ಆತ್ಮವಿಶ್ವಾಸ ಇಲ್ಲ ಅಂತಂದರೆ ನೀವು ಎಷ್ಟೇ ಡಿಗ್ರಿ ಮಾಡಿ ಏನೇ ಮಾಡಲಿ ಅದಕ್ಕೆ ಬೆಲೆ ಸಿಗೋದಿಲ್ಲ. ಸೊ ಆತ್ಮವಿಶ್ವಾಸದ ಕೊರತೆ. ಮೂರನೇದು, ತಾನು ಏನು ಮಾಡಬೇಕು, ತನ್ನ ಹತ್ರ ಇರುವ ರಿಸೋರ್ಸ್ ಏನು, ಗುರಿ ಮತ್ತು ಹಿನ್ನೆಲೆ ಎರಡರ ಬಗ್ಗೆನೂ ಐಡಿಯಾನೇ ಇಲ್ಲ. ಇಲ್ಲಿ ಬರುತ್ತೆ ನೋಡಿ ನಮ್ಮ ಈ ಲೈಫ್ ಕೋಚ್ಗಳ ಒಂದು ಬೆಲೆ, ಸ್ಥಾನ. ಯಾರಿಗೆ ಈ ರೀತಿ ಅಂತರಂಗದೊಳಗೆ ಗುರು ಇಲ್ಲ, ಅವರು ಹೊರಗಡೆ ಆದರೂ ಗುರುವನ್ನ ಕಂಡ್ಕೋಬೇಕು. ಆ ವ್ಯಕ್ತಿಗೆ ಗುರಿನೂ ಇಲ್ಲ, ಗುರುನೂ ಇಲ್ಲ. ಅದಕ್ಕೆ ಆ ವ್ಯಕ್ತಿ ಇನ್ನು ಕಟ್ಟಡ ಕಾರ್ಮಿಕರಾಗಿರ್ತಿದ್ದಾರೆ ಅನ್ನೋದು ನನಗೆ ಅರ್ಥ ಆಯ್ತು. ನಾಲ್ಕನೇದು, ಆ ವ್ಯಕ್ತಿಗೆ ಎಲ್ಲ ಗೊತ್ತಿದೆ, ಈ ಜಗತ್ತೆಲ್ಲ ಯೂಸ್ಲೆಸ್, ಅವ್ರು ಯಾರು ಏನು ಕೆಲಸನೇ ಮಾಡೋದಿಲ್ಲ ಅನ್ನುವ ಮನೋಭಾವ ಇದೆ. ಈ ಜಗತ್ತಲ್ಲಿ ಇರೋರೆಲ್ಲ ಕೆಲಸ ಮಾಡೋರೇ ಅಲ್ಲ ಅನ್ನುವ ಮನೋಭಾವ ಅಂದ್ರೆ ನೆಗೆಟಿವ್ ಅಪ್ರೋಚ್. ಯಾರಿಗೆ ನೆಗೆಟಿವ್ ಅಪ್ರೋಚ್ ಇದೆ, ಜಗತ್ತಲ್ಲಿ ಯಾರು ಸರಿ ಇಲ್ಲ ಅನ್ನುವ ಅಪ್ರೋಚ್ ಇದೆ, ತಿಳ್ಕೊಳ್ಳಿ, ಅವ್ರು ಯಾವತ್ತೂ ಎಲ್ಲೂ ರೆಕಗ್ನೈಸ್ ಆಗೋದಕ್ಕೆ ಸಾಧ್ಯ ಇಲ್ಲ. ಯಾರಿಗೆ ಜಗತ್ತೆಲ್ಲ ಚೆನ್ನಾಗಿ ನಡೀತಾ ಇದೆ, ಒಳ್ಳೇದಾಗ್ತಾ ಇದೆ, ಎಲ್ಲರೂ ಕೆಲಸ ಮಾಡ್ತಿದ್ದಾರೆ, ಎಲ್ಲರೂ ಒಳ್ಳೆಯವರು, ಈ ಥರ ಭಾವನೆ ಇರುತ್ತೆ, ಅವ್ರನ್ನ ಎಲ್ಲ ಕಡೆ ಅಕ್ಸೆಪ್ಟ್ ಮಾಡ್ಕೋತಾ ಹೋಗ್ತಾರೆ, ಅವ್ರಿಗೇನು ಬೇಕೋ ಅದು ಸಿಗ್ತಾ ಹೋಗುತ್ತೆ. ಆಯ್ತಾ? ಇನ್ನು ಕೊನೆಯದಾಗಿ ಐದೇ ಹೇಳ್ತೀನಿ, ಇನ್ನ ತುಂಬ ಇದೆ ಹೇಳಕ್ ಹೋದ್ರೆ. ಆ ವ್ಯಕ್ತಿ ಇನ್ನೂ ಒಂದು ಸಖತ್ತಾಗಿದೆ. ಏನಂದ್ರೆ, ಅವರು ಒಂದು ಕಾರ್ಡ್ ಮಾಡಿಸ್ಕೊಬೇಕಿತ್ತು ಯಾವುದೋ ಗೌರ್ಮೆಂಟಿಂದ ಒಂದು ಸೌಲಭ್ಯ ತೆಗೆದುಕೊಳ್ಳೋದಕ್ಕೆ. ಅವ್ರ ಹತ್ರ ಕೇಳಿದ್ರೆ ಅವ್ರಿಗೆ ಆ ಕಾರ್ಡ್ ಬಗ್ಗೆ ಎಲ್ಲ ಗೊತ್ತಿದೆ, ಆದ್ರೆ ಅವ್ರು ಹೋಗಿಲ್ವಂತೆ. ಯಾಕೆ ಹೋಗಿಲ್ಲ ಅಂತಂದ್ರೆ ಅವ್ರಿಗೆ ಮನ್ಸಿಲ್ಲ, ಹೋಗಕ್ ಮನ್ಸಿಲ್ಲ. ಆಮೇಲೆ ಇನ್ನೂ ಕೇಳಿದಾಗ ನಾನು ಹೋಗಿದ್ದೆ, ಅಲ್ಲಿರೋ ಆಫೀಸರ್ಸೇ ನನಗೆ ಸರಿಯಾಗಿ ರೆಸ್ಪಾಂಡ್ ಮಾಡಿಲ್ಲ ಅಂತ ಸುಳ್ಳು ಹೇಳ್ಬಿಟ್ರು. It's okay, sometimes ಮನುಷ್ಯ ಅಂದಮೇಲೆ ಸಣ್ಣ ಪುಟ್ಟ ಸುಳ್ಳು ಹೇಳ್ತಾರೆ. ಆದರೆ ಅವ್ರು ಹೇಳಿದ ಇನ್ನೊಂದು ಮಾತು ತುಂಬ ಮಜವಾಗಿತ್ತು. ಏನಂದ್ರೆ, ಗೌರ್ಮೆಂಟ್ ಆಫೀಸರ್ಸು ಯಾರು ಕೆಲಸ ಮಾಡ್ತಾರಲ್ಲ ಅಲ್ಲಿಗೆ ಬಂದು ಆ ಕಾರ್ಡನ್ನು ವಿತರಿಸುವ ಹಾಗೆ ಮಾಡಬೇಕು ಅಂತ ಸರ್ಕಾರಕ್ಕೆ ಬೇಡಿಕೆ ಇಟ್ಟಿದ್ದಾರೆ. ಎಂತ ಇದು, ಸರ್ಕಾರ ಉಚಿತವಾಗಿ ಅಕ್ಕಿ ಕೊಡುತ್ತೆ, ಬೇರೆ ಬೇರೆ ಸೌಲಭ್ಯಗಳನ್ನ ಕೊಡುತ್ತೆ. ಆ ಸೌಲಭ್ಯಗಳನ್ನ ತೆಗೆದುಕೊಳ್ಳೋದಕ್ಕೆ ಒಂದು ವಿಂಡೋನ ಮಾಡುತ್ತೆ. ಇಷ್ಟೊಂದು ದಿನಾನು ಕೆಲ್ಸಕ್ಕೆ ಬರಬೇಕು, ಕೆಲಸದಲ್ಲಿ ವಾರದ ದಿನಗಳಲ್ಲಿ ನನಗೆ ಆಫೀಸಿಗೆ ಹೋಗೋದಕ್ಕೆ ಆಗ್ತಾ ಇಲ್ಲ ಒಂದು ಅಂತ ಒಂದನೇ ಕಾರಣ. ಎರಡನೇದು, ಅವರೇ ಬಂದು ರೆಸ್ಪಾಂಡ್ ಮಾಡಿಲ್ಲ, ಎರಡನೇ ಕಾರಣ. ಒಟ್ಟಿನಲ್ಲಿ ಅವರಿಗೆ ಅವರು ಉದ್ಧಾರ ಆಗೋದು ಬೇಡ, ಬದಲಿಗೆ ತಾವು ಉದ್ಧಾರ ಆಗೋದಕ್ಕೆ ಯಾರನ್ನಾರು ಬೊಟ್ಟು ಮಾಡುವ ಸ್ವಭಾವವಿದೆ. ಇದರಿಂದಾಗಿ ಕೂಡ ಅವರಿನ್ನೂ BA B.Ed sorry MA B.Ed ಮಾಡಿದ್ರೂ, 10 ಎಕರೆ ನೀರಾವರಿ ಜಮೀನಿದ್ರೂ ಇದ್ಯಾವುದೋ ಊರಿಗೆ ಬಂದು ಕೂಲಿ ಕೆಲಸ ಮಾಡ್ತಾ ಇದ್ದಾರೆ. ಫ್ರೆಂಡ್ಸ್, ಇವತ್ತು ತಿಳ್ಕೊಳ್ಳಿ, ನಿಮ್ಮಲ್ಲಿ ಈ ಥರ ಒಂದು ಸ್ವಭಾವ ಇದೆಯಾ? ಇದೇ ಸ್ವಭಾವಗಳು ನಿಮ್ಮನ್ನ ಇನ್ನ ಬಡವರನ್ನಾಗೆ ಮಾಡಿಟ್ಟಿದ್ದಾವೆ. ನಿಮಗೆ ಎಷ್ಟೇ ಓದಿದ್ರೂ ನಿಮಗೆ ಸರಿಯಾದ ಕೆಲಸ ಸಿಕ್ಕಿಲ್ಲ, ಆದಾಯ ಇಲ್ಲ, ಶ್ರಮ ಪಡೋದು ತಪ್ಪಿಲ್ಲ.
ಇದ್ರ ಬಗ್ಗೆ ಯೋಚನೆ ಮಾಡಿ. ಇದು ಪುಟ್ಟ ಸಂಚಿಕೆ, ಆದರೆ ಇದರಲ್ಲಿ ಬಹಳ ಮಹತ್ವವಾದ ವಿಷಯ ಇದೆ. ಇದ್ರ ಬಗ್ಗೆ ಇನ್ನೂ ಒಂದು ಹೇಳ್ತೀನಿ. ಇವತ್ತು ಕಾಲೇಜಿಂದ ಎಷ್ಟು ಲಕ್ಷ ಜನ ಡ್ರಾಪ್ ಔಟ್ ಅಂದರೆ ಹೊರಗಡೆ ಬರ್ತಾರೆ, ಮುಗಿಸ್ಕೊಂಡು ಬರ್ತಾರೆ. ಅವರಿಗೆ ಉದ್ಯೋಗ ಇಲ್ಲ ಅಂತ ವರ್ಷಾನುಗಟ್ಲೆ 2-3 ವರ್ಷಗಟ್ಲೆ ಕೆಲಸಕ್ಕೆ ಅಲ್ದಾಡ್ಬಿಟ್ಟು ಅಥವಾ ಕೆಲಸಕ್ಕೆ ಅಲ್ದಾಡಿದ್ದೀನಿ ಅಂತ ಮನೆಯವ್ರಿಗೆಲ್ಲ ನಂಬಿಸ್ಬಿಟ್ಟು, ಆ ಕೆಲಸ ಸರಿ ಇಲ್ಲ, ಈ ಕೆಲಸ ಸರಿ ಇಲ್ಲ, ಆ ಕೆಲಸದಲ್ಲಿ ಕೆಲಸ ಇದು ಸಂಬಳ ಕಡಿಮೆ, ಅಲ್ಲಿ ಗ್ರೋತ್ ಇಲ್ಲ, ಇನ್ನೇನೋ ಪ್ರಾಬ್ಲಮ್ಮು ಅಂತ ಹೇಳ್ಕೊಂಡು ಒಂದೆರಡು ವರ್ಷ 3 ವರ್ಷ ತನಕ ಕೆಲಸಕ್ಕೆ ಜಾಯಿನೇ ಆಗೋದಿಲ್ಲ. ಅದು ಇದು ಕಾರಣ ಹೇಳ್ತಾನೆ ಇರ್ತಾರೆ. ಫಸ್ಟ್ ಆಫ್ ಆಲ್ ಇವ್ರ ರೆಸ್ಯೂಮ್ನ ಇಂಟರ್ವ್ಯೂ ಕರೆಯೋದಿಲ್ಲ. ಇಂಟರ್ವ್ಯೂ ಕರೆದ್ರೆ ಅಲ್ಲಿ ಸೆಲೆಕ್ಟ್ ಆಗೋದಿಲ್ಲ. ಸೆಲೆಕ್ಟ್ ಆಗಿ ಒಂದು ಸಂಬಳ ಅಂತ ಕೊಟ್ಟರೆ ಆ ಸಂಬಳ ಇವರಿಗೆ ಆಗೋದಿಲ್ಲ, ಆ ಕೆಲಸ ಇವ್ರಿಗೆ ಆಗೋದಿಲ್ಲ. ಈ ಥರ ಆಗ್ಬಿಟ್ಟು ಒಟ್ಟಿನಲ್ಲಿ ಒಂದು 2-3 ವರ್ಷ ಹಾಗೆ ನಡೆದ್ಬಿಡುತ್ತೆ. ಒಂದು 2-3 ವರ್ಷ ನೀವು ಡಿಗ್ರಿ ಮುಗಿಸಿದ ನಂತರ ಮಾರ್ಕೆಟಿಂದ ಹೊರಗಿದ್ಬಿಟ್ರೆ ನಿಮ್ಗೆ ಆಮೇಲೆ ಎಲ್ಲೂ ಕೆಲಸ ಸಿಗೋದಿಲ್ಲ. ಆಮೇಲೆ ಅಲ್ಲಿ ಝೊಮ್ಯಾಟೊನೋ ಇನ್ನೆಲ್ಲೋ ಡೆಲಿವರಿ ಬಾಯ್ ಆಗಬೇಕಾಗುತ್ತೆ, ಇನ್ನೆಲ್ಲೋ ಏನೋ ಶ್ರಮಿಕರಾಗಿ ಕೆಲಸ ಮಾಡಬೇಕಾಗುತ್ತೆ. ಎಲ್ಲ ಡಿಗ್ರಿ ಇದ್ರೂ ನಮಗೆ ಕೆಲಸನೇ ಇಲ್ಲ, ನಿರುದ್ಯೋಗ ತಾಂಡವ ಆಡ್ತಾ ಇದೆ ಅಂತ ಸರ್ಕಾರವನ್ನು ದೂಷಿಸ್ತಾ, ಎಲ್ಲರನ್ನೂ ದೂಷಿಸ್ತಾ ಕೂತ್ಕೊಬೇಕಾಗುತ್ತೆ. ಫ್ರೆಂಡ್ಸ್, ನಿಮ್ಗೇನಾದ್ರೂ ಒಳ್ಳೆ ಉದ್ಯೋಗ ಬೇಕು, ಒಳ್ಳೆ ಸ್ಯಾಲ್ರಿ ಬೇಕು, ಚೆನ್ನಾಗಿ ದುಡ್ಡು ಮಾಡಬೇಕು ಅಂತಿದ್ಯಾ? ಹಾಗಿದ್ರೆ ಈ 5 ಗುಣಗಳನ್ನು ಬಿಟ್ಬಿಡಿ. ನಂಬರ್ 1 ಹೇಳಿದ್ನಲ್ಲ, ಬೇರೆಯವ್ರನ್ನ ದೂಷಿಸಬೇಡಿ. ಎಸ್, ಯಾರು ಏನೇ ಮಾಡ್ಕೊಳ್ಳಿ, ನಾನು ಚೆನ್ನಾಗಾಗೋದಕ್ಕೆ ಏನು ಬೇಕು, ನಾನೇನು ಮಾಡಬೇಕು ಅದನ್ನು ನಾನು ಮಾಡ್ತೀನಿ. Take your own responsibility. Number 2, ಈ ಕೆಲಸ ಇದೆಯಲ್ಲ, ಕೆಲಸದ ಜೊತೆಗೆ ಸ್ವಲ್ಪ ಶ್ರದ್ಧೆ ಹಾಕಿ ಬೇರೆ ಕೌಶಲ್ಯಗಳನ್ನು ಕಲ್ತ್ಕೊಳ್ಳಿ. ಅದಕ್ಕೋಸ್ಕರನೇ ಒಂದು ಸಂಚಿಕೆ ಮಾಡಿದ್ದೀನಿ, ಆ ಕೌಶಲ್ಯಗಳನ್ನು ಕಲ್ತ್ಕೊಳ್ಳಿ. ನಂಬರ್ 3, ಅಡಾಪ್ಟಬಿಲಿಟಿ. ಜಗತ್ತಿನ ಜೊತೆ ಮುಖಾಮುಖಿಯಾಗಿ ಬರೀ ಓದ್ಕೊಂಡು, ನನ್ನ ಒಬ್ಬ ಫ್ರೆಂಡ್ ಯಾವುದೋ ನೆನಪಾಗ್ತಾ ಇದ್ದಾನೆ, ಅವಳು ಅದೇ ಥರ ಒಂದು ರೂಮಲ್ಲಿ ಹಾಕೊಂಡು ಸುಮ್ಮನೆ ಕೂತ್ಕೊಂಡು ಓದ್ತಾನೆ ಇರೋದು, ಓದ್ತಾನೆ ಇರೋದು, ಎಲ್ಲ ಸೆಮಿಸ್ಟ್ರಲ್ಲೂ ಅವಳೇ ಫಸ್ಟು. ಆದರೆ ಡಿಗ್ರಿ ಮುಗಿದ್ಮೇಲೆ ನಾನು ಹೇಳಿದ್ನಲ್ಲ 5ನೇ ರೀಸನ್ನು, ಆ ಥರ ಹೇಳ್ಬಿಟ್ಟು ಕೆಲಸ ಇಲ್ದಲೆ 4-5 ವರ್ಷ ಔಟ್ ಆಫ್ ಡೇಟ್ ಆಗಿಬಿಟ್ಟು ಆಮೇಲೆ ಎಲ್ಲೂ ಕೆಲಸ ಇಲ್ಲದೆ ಮದುವೆ ಆದ್ಲು. ಏನಾಯಿತು ಅಡ್ರೆಸ್ ನನಗಿನ್ನೂ ಗೊತ್ತಿಲ್ಲ. ಸೊ ಆ ಥರ ಆಗ್ಬಿಡುತ್ತೆ. ಸೊ ಆದ್ರಿಂದ ದಯವಿಟ್ಟು ಈ ಜಗತ್ತಿನ ಜೊತೆ ಮುಖಾಮುಖಿಯಾಗಿ ಆ ಕೌಶಲ್ಯಗಳನ್ನ ಬೆಳೆಸ್ಕೊಳ್ಳಿ. ಆಗ ನೋಡಿ, ಅಡಾಪ್ಟ್ ಆಗ್ತಾ ಹೋದಾಗೆ ಈ ಜಗತ್ತು ನಿಮ್ಮನ್ನ ಅಪ್ಕೊಳ್ತಾ ಹೋಗುತ್ತೆ. ಆಮೇಲೆ 4ನೇದು, ಧನಾತ್ಮಕವಾದಂತಹ ಅಂಶಗಳನ್ನ ನಿಮ್ಮಲ್ಲಿ ರೂಢಿಸ್ಕೊಳ್ಳಿ. ನಿಮ್ಮ ತಪ್ಪಿಗೆಲ್ಲ ಬೇರೆಯವ್ರನ್ನ ದೂಷಿಸುವುದು ಸುಲಭ, ಅದರಂತ ಈಸಿಯೆಸ್ಟ್ ವೇ ಇನ್ಯಾವುದೂ ಅಲ್ಲ. ನಾನೇ ಹೇಳ್ಬೋದು, ನಿನ್ನೆ ವಿಡಿಯೋ ಮಾಡಿರ್ಲಿಲ್ಲ ಯಾಕೆ ಅಂತಂದ್ರೆ ನನಗೆ ಕರೆಂಟ್ ಇರಲಿಲ್ಲ, ಮತ್ತೊಂದಾಗಿತ್ತು, ಇನ್ನೊಂದಾಗಿತ್ತು, ನನಗೆ ಹುಷಾರಿರ್ಲಿಲ್ಲ. ಎಸ್, ಸಮ್ಟೈಮ್ಸ್ ನಾನು ಮಾಡ್ತೀನಿ, ನೀವು ಮಾಡ್ಬೋದು. ಅದು ಒಂದೆರಡು ದಿವಸ ಆದರೆ ಓಕೆ, ಆದರೆ ಯಾವಾಗಲೂ ನಿಮ್ಮ ಜೀವನದ ಮೇಲೆ ನೀವೇ ಕಲ್ಲು ಹಾಕೋ ಥರ ಹಾಕೋಬಾರ್ದು. ಅದಕ್ಕೋಸ್ಕರ my dear friends, ಈ ಒಂದು ಏನು ದೂಷಿಸುವ ಪ್ರವೃತ್ತಿಯನ್ನು ಬಿಟ್ಬಿಡಿ. ಲಾಸ್ಟ್ನೇದು, ಯಾವುದೇ ಕಾರಣಕ್ಕೂ ಸೋಮಾರಿಗಳಾಗದೆ ದುಡಿಯುವ ಆಸೆಯನ್ನು ಹುಟ್ಟಿಸ್ಕೊಳ್ಳಿ. ದುಡಿಯುವ ಆಸೆ ಇಲ್ಲ, ಯಾವುದೇ ಕೆಲಸ ಮಾಡೋದಕ್ಕೆ ಇಚ್ಛೆ ಇಲ್ಲ, ಗುರಿ ಇಲ್ಲ, ಏನು ಅರ್ಥ ಆಗಿಲ್ಲ ಅಂತಂದರೆ ಯಾರ ಹತ್ರ ಆದ್ರೂ ಕೇಳಿ ಕಲ್ತ್ಕೊಳ್ಳೋ ಮನಸ್ಸಿಲ್ಲ ಅಂತಂದರೆ ದೇವರು ನಿಮ್ಮನ್ನು ಕಾಪಾಡೋದಕ್ಕಾಗೋದಿಲ್ಲ. ಆದ್ರಿಂದ ನಿಮಗೆ ಏನು ಬೇಕು ಅನ್ನೋದನ್ನು ಸುಮ್ಮನೆ ಕೂತ್ಕೊಂಡು ಆಲೋಚನೆ ಮಾಡಿ, ಆ ದಾರಿಯನ್ನು ಹೇಗೆ ಕ್ರಮಿಸಿ ನಿಮ್ಮ ಗುರಿಯನ್ನು ತಲುಪಬಹುದು ಅಂತ ಕಂಡವ್ರ ಹತ್ರ, ತಿಳಿದವ್ರ ಹತ್ರ ಒಂದು ಸ್ವಲ್ಪ ಕೇಳಿ ತಿಳ್ಕೊಂಡು ಅದನ್ನು ಅಪ್ಲೈ ಮಾಡ್ಕೊಳ್ಳಿ. ಆಗ ನೋಡಿ ನೀವು ಎಲ್ಲೋ ಇರ್ತೀರ. ಆ ಒಂದು ಮಾತನ್ನು ನೆನಪಿನಲ್ಲಿ ಇಟ್ಕೊಳ್ಳಿ ಅಂತ ಹೇಳ್ತಾ ಇರ್ತೀನಿ. ಸಂಚಿಕೆನ ಮುಗಿಸ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಗುರಿ ಮತ್ತು ಗುರು ಇಟ್ಕೊಳ್ಳೋದಕ್ಕೆ ಹಿಂಜರಿಬೇಡಿ. ಅಹಂಕಾರ ಒಳ್ಳೇದಲ್ಲ ಅಂತ ಹೇಳ್ತಾ ಇರ್ತೀನಿ. ಸಂಚಿಕೆನ ಮುಗಿಸ್ತಾ ಇದ್ದೀನಿ. ಇದು ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಬೇರೆಯವರಿಗೆ ಶೇರ್ ಮಾಡಿ, ವಾಹಿನಿಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗ್ತೀನಿ ನಾಳಿನ ಸಂಚಿಕೆಯಲ್ಲಿ. ಯಾವುದದು ಅಡಾಪ್ಟಬಿಲಿಟಿ, ಅದ್ರ ಬಗ್ಗೆ ತಿಳ್ಕೊಳ್ಳೋಕ್ಕೆ. ನಮಸ್ಕಾರ.